ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವರ್ಷ ಮುಗಿಯುವುದರೊಳಗೆ ನಿಮ್ಮಲ್ಲಿರುವಂತಹ ಯಾವ ಕಷ್ಟ ದೂರ ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನು ಮಾಡಬೇಕು? ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡಬೇಕು. ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ಸ್ಕ್ರೀನ್ ಮೇಲೆ ನಿಮಗೆ ಥಂಬ್ನೇಲಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿರ್ತೀರ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಸೊ ಏಂಜಲ್ಸ್ಗಳಿದ್ದಾರೆ, ಮೂರು ಏಂಜಲ್ಸ್ಗಳನ್ನು ನಿಮ್ಮ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಮತ್ತೆ ಆ ಏಂಜಲ್ಸ್ಗಳ ಕೆಳಗಡೆ, ಇಮೇಜ್ಗಳ ಕೆಳಗಡೆ ನಿಮಗೆ option number one, number two, number three ಅನ್ನುವಂತಹ ಆಪ್ಷನ್ ಅನ್ನ ಮೆನ್ಷನ್ ಕೂಡ ಮಾಡಿದ್ದೇನೆ. ಸೊ ಯಾವ ನಂಬರಿನ ಏಂಜಲ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ನಂಬರಿನ ಏಂಜಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಆ ಏಂಜಲ್ಸ್ಗಳೇ ನಿಮ್ಗೆ ಹೇಳ್ತಾರೆ ನಿಮ್ಮಲ್ಲಿರುವಂತಹ ಯಾವ ಕಷ್ಟ ಈ ವರ್ಷ ಮುಗಿಯುವುದರೊಳಗೆ, ಅಂದ್ರೆ ಡಿಸೆಂಬರ್ ಇನ್ನೂ ಒಂದು ತಿಂಗಳು ಬಾಕಿ ಇದೆ, ಹೌದಲ್ವಾ? ಸೊ ಆ ಒಂದು ತಿಂಗಳ ಒಳಗೆ ಯಾವ ಕಷ್ಟಗಳು ನಿಮ್ಮಿಂದ ದೂರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಅರ್ಥ ಆಯ್ತಲ್ವಾ? ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಹಾಗೇನೆ ವೀಕೆಂಡ್ಸಿನಲ್ಲಿ ಮಾಡ್ತಾ ಇರುವಂತಹ ಒಂದು ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ತಗೋಬೇಕು ಅಂದರೆ ಕಮೆಂಟ್ ಸೆಕ್ಷನ್ಸಲ್ಲಿ ನಿಮ್ಮ ಹೆಸರುಗಳನ್ನು ಮೆನ್ಷನ್ ಮಾಡೋದ್ರ ಮೂಲಕ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ತಗೋಬಹುದಾಗಿರುತ್ತೆ. ತದನಂತರದಲ್ಲಿ ಶಫ್ಲಿಂಗಿನ ಆಧಾರದ ಮೇಲೆ ಒಂದು ಫ್ರೀ ರೀಡಿಂಗನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದೀವಿ. ಇದು ಒಂದು ಲಕ್ಕಿ ಡಿಪ್ಪಿನ ಮೂಲಕ ನಡೆಯುವಂತಹ ಕಾನ್ಸೆಪ್ಟ್ ಆಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ತಗೊಳ್ಳೋಣ. Okay, let start. So spirits, angel number one, angel number one ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ ಈ ವರ್ಷ ಮುಗಿಯುವುದರೊಳಗೆ, ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಮುಗಿಯುವುದರೊಳಗೆ ಯಾವ ಕಷ್ಟ ನಿಮ್ಮಿಂದ ಎಂಡಿಂಗ್ ಆಗ್ತಾ ಇದೆ ಅನ್ನೋದಕ್ಕೆ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣವಾ? ಓಕೆ, Very good. So ನಿಮ್ಗೊಂದು ಕಾರ್ಡ್ ಬರ್ತಾ ಇದೆ. ನಿಮಗೆ ಯಾವ ಕಷ್ಟಗಳು ಎಂಡಿಂಗ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಪೈಲ್ ನಂಬರ್ ಒನ್ ಅವರಿಗೆ ಅನ್ನೋದಾದ್ರೆ, ನಿಮ್ಮಲ್ಲಿ ಒಂದು ಇನ್ಸ್ಪಿರೇಷನ್ ಅನ್ನೋದು ಬರುತ್ತೆ. ಅಂದ್ರೆ ಒಂದು ಯಾವುದೇ ರೀತಿಯ ಎನರ್ಜೀಸ್ ಇಲ್ಲದ ಹಾಗೆ ಏನು ಕೆಲಸ ನನ್ನ ಕೈಲಿ ಮಾಡಕ್ ಆಗ್ತಾ ಇಲ್ವಲ್ಲಪ್ಪ ಅನ್ನುವಂತಹದ್ದು, ಮತ್ತೆ ಹೊಸ ಹೊಸ ಐಡಿಯಾಸ್ಗಳೇ ಬರ್ದೇ ಅಂತ ಕನ್ಫ್ಯೂಸ್ ಆಗಿದ್ರೆ ಅಂತಹ ಕೆಲವು ಈ ಕಷ್ಟಗಳಿದ್ರೆ, ಅಥವಾ ಏನನ್ನೂ ಮಾಡೋದಕ್ಕೂ ನನಗೆ ಮನಸ್ಸಿಲ್ಲ ಅಂತ ಏನ್ ಅನ್ಕೋತಾ ಇದ್ರೋ ಆ ಎಲ್ಲ ಕಷ್ಟಗಳು ನಿಮ್ಗೆ ದೂರ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹೊಸ ಒಂದು ಶಕ್ತಿ ನಿಮ್ಮಲ್ಲಿ ಆ ಬರುವಂತಹದ್ದು. ಅಂದ್ರೆ ಯಾವಾಗ್ಲೂ ಕೂಡ ಒಂದು ಲೇಸಿನೆಸ್ಸಿನಲ್ಲಿ ಇದ್ದಂತಹದ್ದು, ಆ ಲೇಸಿನೆಸ್ನಿಂದ ಹಲವಾರು ಟೈಮನ್ನ ವೇಸ್ಟ್ ಮಾಡ್ತಾ ಇದ್ದಿದ್ದು, ಮತ್ತೆ ಯಾವುದೇ ಆಲೋಚನೆಗಳನ್ನ ಮಾಡ್ತಾ ಇದ್ರು ಕೂಡ ಇನೋವೇಟಿವ್ ಆಗಿರ್ತಿರ್ಲಿಲ್ಲ, ಕ್ರಿಯೇಟಿವ್ ಆದಂತಹ ಆಲೋಚನೆಗಳೇ ಇರ್ತಿರ್ಲಿಲ್ಲ. ಸೊ ಅದೆಲ್ಲವೂ ಕೂಡ ಆ ದೂರ ಆಗತ್ತೆ. ಮತ್ತೆ ನಿಮ್ಗೆ ಆ ಒಂದು ಹೊಸ ಶಕ್ತಿ ತರ ಒಂದು ನಿಮ್ಮ ಜರ್ನಿಗಳಲ್ಲಿ ಹೊಸ ಶಕ್ತಿ ಅನ್ನೋ ತರ ನಾನು ಮಾಡ್ಬಹುದು, ಏನೇ ಕೆಲಸವನ್ನ ಮಾಡಬಹುದು ಅನ್ನುವಂತಹ ಹುಮ್ಮಸ್ಸು ನಿಮ್ಮಲ್ಲಿ ಬರುತ್ತೆ. ಈ ಹಿಂದೆ ನಿಮ್ಗೆ ಯಾವುದೇ ಕೆಲಸಗಳನ್ನ ಮಾಡುವಾಗ ಅದ್ಯಾವುದೂ ಕೂಡ ನಿಮ್ಗೆ ಇರ್ತಿರ್ಲಿಲ್ಲ. ಮತ್ತೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಇದ್ದ ಹಾಗೆ ಇತ್ತು. ಹೊಸ ಒಂದು ಮೆಸೇಜ್ಗಳಾಗ್ಲಿ ಚೇಂಜಸ್ಗಳಾಗ್ಲಿ ನಿಮ್ಮಲ್ಲಿ ಇರ್ತಾ ಇರ್ಲಿಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ಖಂಡಿತವಾಗಿಯೂ ಈ ವರ್ಷ ಮುಗಿಯುವುದರೊಳಗಾಗಿ ನಿಮ್ಮ ಜೀವನದಲ್ಲಿ ಹೊಸ ಹೊಸ ವಿಚಾರಗಳ ಇನ್ಫಾರ್ಮೇಶನ್ಸ್ಗಳು, ಎಕ್ಸೈಟ್ಮೆಂಟ್ಗಳು, ಮತ್ತೆ ಫ್ರೀಡಮ್ ಆಗಿ ನಾವು ಹೇಗೆ ಬದುಕಬೇಕು ಅನ್ನುವಂತಹ ರೀತಿಗಳು ಇದೆಲ್ಲವೂ ಕೂಡ ಇರತ್ತೆ. ಏನು ನೀವು ಒಂದು ರೀತಿಯ ಲೇಸಿನೆಸ್ಸಿನಲ್ಲಿ ಜೀವನವನ್ನ ಮಾಡ್ತಾ ಇದ್ರಿ, ಸೊ ಏನೇ ಕೆಲಸವನ್ನ ಮಾಡಿದ್ರು ಆಗ್ತಾ ಇಲ್ವಲ್ಲಪ್ಪ ಅನ್ನುವಂತಹ ರೀತಿಯ ಕೊರಗಿನಲ್ಲಿ ನೀವು ಏನ್ ಇರ್ತಾ ಇದ್ರಿ, ಅಥವಾ ನನಗೆ ಏನು ಕೆಲಸ ಮಾಡೋದಕ್ಕೂ ಮನಸ್ಸೇ ಬರ್ತಾ ಇರ್ಲಿಲ್ಲ, ಆ ಏನಪ್ಪ ಮಾಡೋದು ಅನ್ನುವಂತಹ ಕಸಿವಿಸಿ ಗೊಂದಲಗಳು, ಅಸಮಾಧಾನಗಳಲ್ಲಿ ಏನಿದ್ರೆ ಈ ಕಷ್ಟಗಳು ಪೈಲ್ ನಂಬರ್ ಒನ್ ಅವರಿಗೆ ದೂರ ಆಗ್ತಾ ಇದೆ. ಇದು ಈ ವರ್ಷ ಮುಗಿಯುವುದರೊಳಗಾಗಿ ನಿಮಗೆ ಕೊಡ್ತಾ ಇರುವಂತಹ ಒಂದು ಗಿಫ್ಟ್ ಪೈಲ್ ನಂಬರ್ ಒನ್ ಅವರಿಗೆ ಏಂಜಲ್ಸ್ಗಳ ಕಡೆಯಿಂದ. ಯಾರೆಲ್ಲ ಪೈಲ್ ನಂಬರ್ ಒನ್ ಏಂಜಲ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅವರು ನಿಮ್ಗೆ ಹೇಳ್ತಾ ಇದ್ದಾರೆ, ಹೊಸ ಶಕ್ತಿ, ಹೊಸ ಸ್ಫೂರ್ತಿ, ಹೊಸ ಒಂದು ರೀತಿಯ ಬದುಕನ್ನ ನೀವು ಎಂಟ್ರಿ ಕೊಡೋದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೀರಾ. ಫ್ರೀಡಮ್ ಆಗಿ ಬದುಕುವಂತಹ ರೀತಿಯ ಕಡೆಗೆ ನೀವು ಗಮನವನ್ನ ಕೊಡ್ತೀರಾ. ಇಷ್ಟು ದಿನದವರೆಗೂ ಏನು ಮಾಡಕ್ಕೆ ನಿಮ್ ಕೈಲಿ ಆಗ್ತಾ ಇರ್ಲಿಲ್ವೋ ಆ ಕೆಲಸಗಳನ್ನ ನೀವು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ಪೈಲ್ ನಂಬರ್ ಒನ್ ಅವರಿಗೆ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮಲ್ಲಿದ್ದಂತಹ ಲೇಸಿನೆಸ್ಸು, ಅಸಮಾಧಾನ, ಮತ್ತೆ ಆಗಾಗ್ಗೆ ಕೆಲಸಗಳು ನಿಂತೋಗ್ತಾ ಇದ್ದಿದ್ದು, ಮತ್ತೆ ಯಾವುದೇ ಆಲೋಚನೆಗಳನ್ನ ಮಾಡಿದ್ರು ಒಂದು ರೀತಿಯ ಬ್ಲ್ಯಾಂಕ್ ಆಗ್ತಾ ಇದ್ದಿದ್ದು, ಇದೆಲ್ಲ ಕಷ್ಟಗಳಿಂದ ನೀವು ದೂರ ಆಗೋದಕ್ಕೆ ಸಾಧ್ಯ ಇದೆ ಅನ್ನುವಂತಹ ಇನ್ಫಾರ್ಮೇಶನ್ ಅನ್ನ ಪೈಲ್ ನಂಬರ್ ಒನ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಓಕೆ, ಹಾಗಿದ್ರೆ pile number two, pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ? ಸೊ ಆ ಏಂಜಲ್ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ? ಪೈಲ್ ನಂಬರ್ ಟೂವಿನ ಏಂಜಲ್ಸ್ಗಳು ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ? ಯಾವ ಕಷ್ಟ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಡ್ ಆಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣವಾ? Okay, let start. So pile number two ಅವರಿಗೆ ಏನ್ ಹೇಳ್ತೀರಾ ಸ್ಪಿರಿಟ್ಸ್? ಯಾವ ಕಷ್ಟ ಅವರಿಗೆ ದೂರ ಆಗ್ತಾ ಇದೆ? Very good. So ಯಾವ ಕಷ್ಟ ದೂರ ಆಗ್ತಾ ಇದೆ ಅನ್ನೋದಾದ್ರೆ, ಯಾವುದೇ ರೀತಿಯ ಸೆಲೆಬ್ರೇಷನ್ಸ್ ಇರಲಿಲ್ಲ ಅಂದ್ರೆ ಒಂದು ರೀತಿಯ ಫ್ರೆಂಡ್ಶಿಪ್ಗಳಿಂದ ದೂರ ಆಗುವಂತಹದ್ದು, ಒಂದು ರೀತಿಯ ಕೊಲಾಬ್ರೇಷನ್ಸ್ ಇರಲಿಲ್ಲ. ಕೊಲಾಬ್ರೇಷನ್ಸ್ ಅಂದ್ರೆ ರಿಲೇಶನ್ಶಿಪ್ನಿಂದ ಎಷ್ಟೋ ಜನರು ಎಷ್ಟೋ ಬೇರೆ ಬೇರೆ ಆಗಿರ್ತಾರೆ, ಎಷ್ಟೋ ದಿನದವರೆಗೆ ಕಮ್ಯುನಿಕೇಶನ್ಸ್ ಅಲ್ಲೇ ಇರೋದಿಲ್ಲ, ಅಥವಾ ಫ್ರೆಂಡ್ಗಳ ವಿಚಾರದಲ್ಲಿಯೋ ಕಮ್ಯುನಿಕೇಶನ್ಸ್ ಅನ್ನ ಮಾಡದೆ ದೂರ ಇದ್ದಂತಹದ್ದು, ಆ ಮತ್ತೆ ಹ್ಯಾಪಿನೆಸ್ಸಿನ ಕ್ಷಣಗಳು ಇರ್ತಿರ್ಲಿಲ್ಲ, ಹಲವಾರು ರೀತಿಯ ಆ ಅಸಮಾಧಾನದಲ್ಲಿರುವಂತಹದ್ದು, ಸ್ಯಾಡಿನ ಕ್ಷಣ ಕ್ಷಣಗಳು ಅಂದ್ರೆ ದುಃಖದ ಕ್ಷಣಗಳು, ಅಸಮಾಧಾನದ ಕ್ಷಣಗಳನ್ನೇ ನೀವು ಹೆಚ್ಚು ಫೇಸ್ ಮಾಡ್ತಾ ಇದ್ರಿ. ಅದ್ಯಾವುದೂ ಕೂಡ ನಿಮ್ಗೆ ಈ ವರ್ಷ ಕಂಟಿನ್ಯೂ ಆಗೋದಿಲ್ಲ. ಈ ವರ್ಷದ ಎಂಡಿಂಗ್ ಅಲ್ಲಿ ಅದೆಲ್ಲವೂ ಕೂಡ ಮುಗಿಯುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಯಾರೆಲ್ಲ ಫ್ರೆಂಡ್ಶಿಪ್ನಿಂದ ದೂರ ಆಗಿದ್ರೋ ಆ ಫ್ರೆಂಡ್ಶಿಪ್ಗಳು ನಿಮ್ಗೆ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳಿದೆ. ನೀವೇನ್ ಫ್ರೆಂಡ್ಶಿಪ್ ಇಲ್ಲ, ಅಯ್ಯೋ ಒಬ್ಬ ಫ್ರೆಂಡ್ ಇದ್ದ, ಅದರಿಂದ ನಮ್ಗೆ ಇದ್ರು, ಅದರಿಂದ ನನಗೆ ತುಂಬಾ ಹೆಲ್ಪ್ ಆಗ್ತಾ ಇತ್ತು ಅಂತ ಏನ್ ಅನ್ಕೋತಾ ಇದ್ರಿ, ಆ ಫ್ರೆಂಡ್ ನಿಮ್ಗೆ ಮತ್ತೆ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳಿರುವಂತಹದ್ದು. ಮತ್ತೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಎಷ್ಟೆಲ್ಲ ಅಸಮಾಧಾನಗಳಿತ್ತು, ಮತ್ತೆ ಅಸಂತೋಷಗಳಿತ್ತು, ಮತ್ತೆ ಕಮ್ಯುನಿಕೇಶನ್ಸ್ ಗ್ಯಾಪ್ಗಳಿತ್ತು, ಅದೆಲ್ಲವೂ ಕೂಡ ಸರಿ ಹೋಗುವಂತಹ ಸಾಧ್ಯತೆಗಳಿದೆ ಒಂದೇ ಒಂದು ಸೆಲೆಬ್ರೇಷನ್ಸ್ಗಳಿಂದ. ಅಂದ್ರೆ ಮೇಲಿಂದ ಮೇಲೆ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವೊಂದು ಒಳ್ಳೆಯ ಕ್ಷಣಗಳು, ಕೆಲವೊಂದು ರೀತಿಯ ಸೆಲೆಬ್ರೇಷನ್ಸ್ಗಳಿಂದ ಎಲ್ಲರೂ ಕೂಡ ಒಟ್ಟಿಗೆ ಸೇರುವಂತಹ ಮತ್ತು ಸಂತೋಷದ ಕ್ಷಣಗಳು ನಿಮ್ಮಲ್ಲಿಗೆ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದಂತಹ ಹಳೆಯ ಕಹಿಯ ಅನುಭವಗಳು ಹೋಗಿ ಹೊಸ ಒಂದು ರೀತಿಯ ಸೆಲೆಬ್ರೇಷನ್ಸ್ ಅನ್ನೋದು, ಫ್ರೆಂಡ್ಶಿಪ್ ಅನ್ನೋದು, ರಿಲೇಶನ್ಶಿಪ್ಪಿನ ಇಂಪ್ರೂವ್ಮೆಂಟ್ ಅನ್ನೋದು, ಕ್ರಿಯೇಟಿವಿಟಿಯ ರೀತಿಯಲ್ಲಿ ಮುಂದಕ್ಕೆ ಹೋಗುವಂತಹದ್ದು, ಮತ್ತೆ ಹ್ಯಾಪಿನೆಸ್ಸಿನ ಕ್ಷಣಗಳು ತುಂಬಾ ಜಾಸ್ತಿ ಇರುತ್ತೆ. ಇದ್ಯಾವುದೂ ಕೂಡ ನಿಮ್ಮ ಹಳೆಯ ವರ್ಷದಲ್ಲಿ ಇರ್ತಾ ಇರ್ಲಿಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರ್ತಾ ಇರಲಿಲ್ಲ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಕಹಿ ಅನುಭವಗಳಿತ್ತೋ ಆ ಎಲ್ಲ ಕಹಿ ಅನುಭವಗಳು ಕೂಡ ಹೋಗಿ ನಿಮಗೆ ಹೊಸದಾದಂತಹ ರೀತಿಯ ಬದುಕು, ಹೊಸದಾದಂತಹ ರೀತಿಯ ರೀಯೂನಿಯನ್ನು, ಮತ್ತೆ ಒಂದು ರೀತಿಯ ರಿಲೇಶನ್ಶಿಪ್ಪಿನ ಮೂವಿಂಗ್ ಫಾರ್ವರ್ಡ್ಸ್ಗಳು ಮತ್ತೆ ಹ್ಯಾಪಿನೆಸ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಿಮಗೂ ಒಂದು ರೀತಿಯ ಹಳೆಯ ನೋವಿನ ಕ್ಷಣಗಳು ಎಂಡಿಂಗ್ ಆಗಿ ಮತ್ತೆ ಹೊಸ ರೀತಿಯ ಬದುಕನ್ನ ನಡೆಸೋದಿಕ್ಕೆ, ಕೆಲವೊಂದು ರೀತಿಯ ಸೆಲೆಬ್ರೇಷನ್ಸ್ಗಳಿಗೆ ಮತ್ತು ಕೆಲವೊಂದು ರೀತಿಯ ಹ್ಯಾಪಿನೆಸ್ಗಳ ಕಡೆಗೆ ನೀವು ಮುಂದಕ್ಕೆ ಬರ್ತಾ ಇದ್ದೀರಾ. ಹಳೆಯ ಯಾವ ಕಷ್ಟಗಳು ಕೂಡ ನಿಮ್ಮಿಂದ ಮತ್ತೆ ಕಂಟಿನ್ಯೂ ಆಗೋದಿಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. Okay, so go to the next pile number three. Pile number three ಇರುವಂತಹ ಏಂಜಲ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ? ಸೊ ನಿಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಕಷ್ಟ ದೂರ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ನೋಡೋಣ. ಓಕೆ, ಸೊ ಶಫ್ಲಿಂಗ್ ಕಾರ್ಡ್ಸ್ ಅನ್ನ ತಗೊಳ್ಳೋದ್ರ ಮೂಲಕ ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. ಓಕೆ ಓಕೆ ಯಾವ ಕ್ಷಣಗಳು, ಕಷ್ಟದ ಕ್ಷಣಗಳು ದೂರ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋದಾದ್ರೆ ನಿಮಗೆ ರಿಲ್ಯಾಕ್ಸೇಷನ್ ಅನ್ನೋದು ಸಿಗತ್ತೆ. ಯಾವುದೇ ರೀತಿಯ ರಿಲ್ಯಾಕ್ಸೇಷನ್ ಇಲ್ಲದ ಹಾಗೆ ಕೆಲಸವನ್ನ ಮಾಡ್ತಾ ಇರೋದಾಗ್ಲಿ, ಯೋಚನೆಗಳನ್ನ ಮಾಡ್ತಾ ಇರೋದಾಗ್ಲಿ, ರೆಸ್ಟ್ಲೆಸ್ಸಿನಲ್ಲಿ ಇರೋದಾಗ್ಲಿ, ಏನೆಲ್ಲ ಮಾಡ್ತಾ ಇದ್ರಿ, ಬರ್ನ್ಔಟ್ ಆಗುವಂತಹದ್ದು, ತುಂಬಾ ಒಂದು ಸ್ಟ್ರೆಸ್ಸಿನಲ್ಲಿ ಇರುವಂತಹದ್ದು, ಐಸೋಲೇಷನ್ಸ್ ಅಲ್ಲಿ ಇರುವಂತಹದ್ದು, ಲೋನ್ಲಿನೆಸ್ಸಿನಲ್ಲಿ ಇರುವಂತಹದ್ದು, ಮತ್ತೆ ಯಾವುದೇ ಕೆಲಸಗಳನ್ನ ಮಾಡಿದ್ರು ಅದು ಒಂಥರ ಕ್ಯಾನ್ಸಲೇಷನ್ಸ್ ಅಲ್ಲಿ ಏನಿತ್ತು ಆ ಎಲ್ಲ ಕಷ್ಟಗಳಿಂದ ನೀವು ಮುಂದಕ್ಕೆ ಬರ್ತಾ ಇದ್ದೀರಾ, ಆ ಎಲ್ಲ ಕಷ್ಟಗಳು ಕೂಡ ದೂರ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮಲ್ಲಿ ಒಂದು ರೀತಿಯ ತಾಳ್ಮೆ ಅನ್ನುವಂಥದ್ದು ಹೆಚ್ಚಾಗಿ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಚಿಕ್ಕ ಚಿಕ್ಕ ವಿಚಾರಗಳಿಗೂ ಕೂಡ ಹೆಚ್ಚು ಸಿಟ್ಟನ್ನ ಮಾಡ್ಕೊಳ್ಳುವಂತಹದ್ದು, ಬರ್ನ್ಔಟ್ ಆಗುವಂತಹದ್ದು, ಮತ್ತೆ ಆ ನೀವು ಚಿಕ್ಕ ಚಿಕ್ಕ ವಿಚಾರಗಳನ್ನ ದೊಡ್ಡದು ಅನ್ನುವಂತಹ ರೀತಿಯಲ್ಲಿ ಡೀಪ್ ಕಾಂಟಂಪ್ಲೇಷನ್ಸ್ ಅನ್ನ ನೀವೇನ್ ಮಾಡ್ತಾ ಇದ್ರಿ ಅದೆಲ್ಲವೂ ಕೂಡ ದೂರ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವುದೇ ವಿಚಾರವನ್ನು ಕೂಡ ನೀವು ಅತ್ಯಂತ ತಾಳ್ಮೆಯಿಂದ ಅದರ ಬಗ್ಗೆ ಯೋಚನೆ ಮಾಡಿ ತದನಂತರದಲ್ಲಿ ನೀವು ಡಿಸಿಷನ್ಸ್ ಅನ್ನ ತಗೊಳ್ಳೋ ಕಡೆಗೆ, ನಿಮ್ಮ ತಾಳ್ಮೆಯ ಕಡೆಗೆ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಾ. ತಾಳ್ಮೆ ಅನ್ನೋದು ಇರ್ತಿರ್ಲಿಲ್ಲ, ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ನೀವು ಅವಸರದಲ್ಲಿ ನಿರ್ಧಾರವನ್ನ ಮಾಡ್ತಾ ಇದ್ರೋ ಅಥವಾ ಕೋಪಕ್ಕೆ ಒಳಗಾಗ್ತಾ ಇದ್ರೋ, ಆ ಕೋಪದಿಂದ ಆ ಕೋಪ ಬರ್ತಾ ಇದ್ದಂತಹ ಎಲ್ಲ ಕಷ್ಟಗಳು ಕೂಡ ದೂರ ಆಗ್ತಾ ಇದೆ. ಯಾಕಂದ್ರೆ ಕೋಪ ಅನ್ನೋದೇ ಕಡಿಮೆ ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಫ್ಯೂಚರಿನಲ್ಲಿ ಕರೆಕ್ಟ್ ಆಗಿ ತಾಳ್ಮೆಯಿಂದ ಪ್ಲಾನಿಂಗ್ ಅನ್ನ ಮಾಡುವಂತಹ ಕೆಲವೊಂದು ಯೋಚನೆಗಳು ನಿಮ್ಗೆ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹಳೆಯ ಕೆಲವು ವಿಚಾರಗಳಲ್ಲಿ ಏನು ಸ್ಟ್ಯಾಗ್ನೇಷನ್ಸ್ಗಳಾಗಿತ್ತು, ಕ್ಯಾನ್ಸಲೇಷನ್ಸ್ಗಳಾಗಿತ್ತು, ಅಥವಾ ಆ ಕೆಲಸ ಆಗಲ್ಲ ಅಂತ ಬಿಟ್ಬಿಟ್ಟಿದ್ರು, ಆ ಕ್ಯಾನ್ಸಲೇಷನ್ಸ್ಗಳ ಮೂವಿಂಗ್ ಫಾರ್ವರ್ಡ್ ಆಗತ್ತೆ.
ಸೊ ಯಾವ ಕೆಲಸಗಳು ಅರ್ಧಕ್ಕೆ ನಿಲ್ಲ ನಿಂತಿತ್ತೋ ಆ ಕೆಲಸಗಳು ಮುಂದಕ್ಕೆ ಹೋಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ರಿನೀವಲ್ ಅನ್ನ ತಗೋತಾ ಇದೆ. ಯಾವುದೇ ವಿಚಾರಗಳನ್ನ ನೀವು ಆಲೋಚನೆಗಳನ್ನ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ರು ಆ ಕೆಲಸಗಳೆಲ್ಲವೂ ಕೂಡ ನಿಂತು ಹೋಗ್ತಾ ಇತ್ತು, ಅಥವಾ ನೀವು ಆಲೋಚನೆ ಮಾಡ್ತಾ ಇದ್ದಂತಹ ರೀತಿಗಳಲ್ಲಿ ತಪ್ಪಾಗಿತ್ತು, ಮತ್ತೆ ಆ ಕೆಲಸಗಳಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳು ಇರ್ತಿರ್ಲಿಲ್ಲ. ಆದ್ರೆ ಈಗ ನಿಮಗೆ ಕೋಪ ಅನ್ನೋದು ಕಡಿಮೆ ಆಗ್ತಾ ಇರೋದ್ರಿಂದ ಆಲೋಚನೆಗಳನ್ನ ಮಾಡುವಂತಹ ರೀತಿ ಕರೆಕ್ಟ್ ಆಗಿರುತ್ತೆ. ಸೊ ಯಾವುದೇ ಕೆಲಸಗಳನ್ನ ಮಾಡುವುದಕ್ಕೂ ಕೂಡ ಒಂದು ರೀತಿಯ ತಾಳ್ಮೆಯ ಮೂಲಕ ಮುಂದಕ್ಕೆ ಹೋಗ್ತಾ ಇರೋದ್ರಿಂದ ಕೋಪ ಅನ್ನುವಂತಹ ಕೋಪ ಅನ್ನುವಂತಹ ಆ ಒಂದು ರೀತಿಯ ಗುಣದಿಂದ ಹಲವಾರು ನಷ್ಟಗಳನ್ನ ನೀವೇನ್ ಮಾಡ್ಕೋತಾ ಇದ್ರೋ ಆ ಕಷ್ಟಗಳಿಂದ ದೂರ ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿಯುವುದರೊಳಗಾಗಿ ಕೆಲವೊಬ್ಬರಿಗೆ ಹ್ಮ್ ಒಂದು ಹೊಸ ಕ್ರಿಯೇಟಿವಿಟಿಯ ರೀತಿಯ ಹೊಸ ಶಕ್ತಿಗಳು ಬರ್ತಾ ಇದ್ರೆ, ಕೆಲವೊಬ್ಬರಿಗೆ ಸೆಲೆಬ್ರೇಷನ್ಸ್ಗಳು, ಅಂದ್ರೆ ಹೊಸ ಒಂದು ವರ್ಷದಲ್ಲಿ ಕೆಲವೊಂದು ಸೆಲೆಬ್ರೇಷನ್ಗಳು, ಸಂತೋಷದ ಕ್ಷಣಗಳು, ಮತ್ತೆ ಆ ಒಂದು ರೀತಿಯ ಫ್ರೆಂಡ್ಶಿಪ್ಗಳ ರೀಯೂನಿಯನ್ಗಳು, ಮತ್ತೆ ರಿಲೇಟ್ ರಿಲೇಶನ್ಶಿಪ್ಗಳ ರೀಯೂನಿಗಳ ರೀಯೂನಿಯನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ, ಕೆಲವೊಬ್ಬರಿಗೆ ಆರಾಮಾಗಿ ರೆಸ್ಟಿನಲ್ಲಿ ಇರುವಂತಹದ್ದು, ಕೋಪ ಕಡಿಮೆ ಮಾಡ್ಕೊಳ್ಳುವಂತಹದ್ದು, ಮೆಡಿಟೇಷನ್ಸ್ ಅಲ್ಲಿ ಇರುವಂತಹದ್ದು, ಮತ್ತೆ ಕರೆಕ್ಟ್ ಆದಂತಹ ಆಲೋಚನೆಗಳನ್ನ ಮಾಡಿ ಫ್ಯೂಚರ್ ಪ್ಲಾನ್ಗಳ ಪ್ರಕಾರವಾಗಿ ಮುಂದಕ್ಕೆ ಹೋಗುವಂತಹದ್ದು ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮೂರೂ ಜನರಿಗೂ ಕೂಡ ನೀವೇನ್ ಏಂಜಲ್ಸ್ ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರು ಈ ವರ್ಷದ ಕೊನೆಯದರೊಳಗಾಗಿ ಯಾವ ಯಾವ ಕಷ್ಟಗಳನ್ನ ದೂರ ಮಾಡ್ತೀವಿ ಅನ್ನುವಂತಹ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.